ಇಲ್ಲ, ನಾನು ಟೈಮ್
ಸರ್, ಒಂದೇ ನಿಮಿಷ, ನಿಮಗೆ ಪೂರಕವಾಗಿ
ಬೆಲ್ಲದವರು ಅವ್ರು ಈಲ್ಡ್ ಆಗುದಿಲ್ಲ.
ಆಗಲ್ಲಪ್ಪ, ಟೈಮ್ ಇಲ್ಲ ಇವತ್ತು, ಕೂತ್ಕಪ್ಪ.
ಯಾಕೆ ಅವ್ರು ರಿಪ್ಲೈ ಕೊಡ್ಲಿಕ್ಕೆ ಬಿಡಿ, ಮತ್ತೆ ಮಾತಾಡಿ ಕ್ಲಾರಿಫಿಕೇಶನ್ ಕೇಳ್ಬೋದು ಮತ್ತೆ.
ರಿಕ್ವೆಸ್ಟ್ ಮಾಡತ್ತೇನೆ, ಅದು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ.
ಆಯ್ತು, ಎಷ್ಟು ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿದ್ರೆ ಹೇಗೆ ಆಗ್ತದೆ?
ಅವ್ರು ಹೇಳಿದಾರೆ.
ನೀವು ಅರ್ಥ ಮಾಡಿಕೊಳ್ಳಿ, ಸೀನಿಯರ್ಸ್ ಮೆಂಬರ್ಸ್ ನಿಮಗೆ ಗೊತ್ತಿರ್ತದಲ್ಲ.
ಇಲ್ಲ, ಒಂದೇ ನಿಮಿಷ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ
ನೀವು ರಿಕ್ವೆಸ್ಟ್ ಮಾಡಿದ್ರೆ ಅವ್ರು ಈಲ್ಡ್ ಆಗುದಿಲ್ಲ ಅಂತ ಹೇಳಿದ್ದಾರೆ, ಕೂತ್ಕೊಳ್ಳಿ.
ಸರ್. ನಮ್ಮ ಮಧುಸ್ವಾಮಿಯವರು ಕೇವಲ 54 ಶಬ್ದದ ಉತ್ತರ ಕೊಟ್ಟು ನಮಗೆಲ್ಲರಿಗೂ ಕಡಿಮೆ ಉತ್ತರ ಕೊಟ್ಟಾರಂತ ಮುಖ್ಯಮಂತ್ರಿಗಳು ಏನು ಹೇಳಿದಾರೆ ಅದನ್ನು ನಾನು ಒಪ್ತೇನೆ, ಕೇವಲ 2 ನಿಮಿಷಕ್ಕಿಂತ ಕಡಿಮೆ. ಆದರೆ ಅದರ ನಂತರ ನಮ್ಮ ಆಗಿನ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿಯವರು ತಮ್ಮ 23-24 ಬಜೆಟ್ನಲ್ಲಿ ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡುವಂಥ ಘೋಷಣೆ ಮಾಡಿದರು. ಆದರೆ ಮುಂದಿನ ಬಜೆಟ್ದಲ್ಲಿ ಅದು ಡ್ರಾಪ್ ಆಯ್ತು ತಾವು ಮಾಡಿದಂಥ ಬಜೆಟ್ದಲ್ಲಿ. ಹಾಗಾಗಿ ತಾವೀಗ ಉತ್ತರ ಕೊಡ್ಬೇಕಾದ್ರೆ ಅದಕ್ಕೂ ಕೂಡ ಮತ್ತೆ ಅದನ್ನು ರೀಇನ್ಸ್ಟೇಟ್ ಮಾಡಿ ಅದಕ್ಕಷ್ಟು ದುಡ್ಡು ಕೊಡುವಂಥ ವಿನಂತಿ ಮಾಡ್ರಿ
ಇದು ಮಧ್ಯದಲ್ಲಿ ಇಂಟರ್ಫಿಯರ್ ಆಗಿ ಹೇಳಂತ ಇದ, ಮಧ್ಯದಲ್ಲಿ ಇಂಟರ್ಫಿಯರ್ ಆಗಿ ಹೇಳ ಅಂತ ಇದೆ ಇದು. ನಾ ಏನೋ ಭಾರಿ ವಿಚಾರ ಪ್ರಸ್ತಾಪ ಮಾಡ್ತೀರಿ ಅಂತ ಅನ್ಕೊಂಡಿದ್ದೆ ನಾನು.
ಸರ್. ಇಂಪಾರ್ಟೆಂಟ್ ವಿಚಾರ ಸರ್ ಇದು.
ಈಗ ಸದನದಲ್ಲಿ ಹೇಳೋದು ಬೇರೆ ವಿಚಾರ, ಸದನದಲ್ಲಿ ಚರ್ಚೆ ಆಗೋದು ಬೇರೆ ವಿಚಾರ. ಸದನ ಯಾಕೆ ಕರೆಯೋದು? ಇದನ್ನ ದೇಗುಲ ಅಂತ ಕರಿತೀವಿ. ಇಲ್ಲಿ ಯಾಕೆ ಉತ್ತರ ಕರ್ನಾಟಕದಲ್ಲಿ ಈ ಸುವರ್ಣಸೌಧ ಕಟ್ಟಿಸಿರ್ತಕ್ಕಂಥದ್ದು? ಬಜೆಟ್ನಲ್ಲಿ ಹೇಳಿದ್ದಾರೆ, ಅದು ಬೇರೆ. ಬಜೆಟ್ನಲ್ಲಿ ಹೇಳಿದ್ದಾರೆ ಸುವರ್ಣ, ಕಲ್ಯಾಣ ಕರ್ನಾಟಕ ಅಂತ ಹೆಸರು ಬದಲಾವಣೆ ಆಯ್ತು ಅಷ್ಟೇ. ಆಯ್ತಪ್ಪ, ಕೂತ್ಕೊಳ್ಳಿ, ಆಯ್ತು ಕೂತ್ಕೊಳ್ರಿ. ಉತ್ತರ ಇಟ್ಕೊಂಡು ಜೇಬ್ನಲ್ಲಿ ಇಟ್ಕೊಂಡು ದಿನಾ ತಿರ್ಗಾಡಿ ಅದನ್ನು. ಆಯ್ತು ಆಯ್ತು, ಕೂತ್ಕೊಳ್ರಿ.
ಆಯ್ತು, ಚರ್ಚೆ ಮಾಡಬೇಡಿ,
ಆಯ್ತಲ್ಲ, ಉತ್ತರ ಕೊಟ್ಟಿದ್ದಾರೆ, ಕೊಟ್ಟು ಆಯ್ತು.
ಉತ್ತರ ಬರಲಿ ಮತ್ತೆ ಕ್ಲಾರಿಫಿಕೇಶನ್.
ಮನೆ ಅಧ್ಯಕ್ಷರೇ, ನಾ ಇನ್ನೂ ಶುರುನೇ ಮಾಡಿಲ್ಲ, 5 ನಿಮಿಷನೂ ಆಗಿಲ್ಲ. ಏನಪ್ಪ ನೀನು Aravind?
ಅದ್ರಾಗ ವಿನಂತಿ ಮಾಡ್ತಾ ಅದನ್ನ ಆ್ಯಡ್ ಮಾಡಿ ಉತ್ತರ ಕೊಟ್ಬಿಡಿ ಸರ್.
ಆಯ್ತು ಕೂತ್ಕೊ. ನೀನು RSS ಇಂದ ತಯಾರಾಗಿದೀಯ ಅಂತ ಗೊತ್ತು ನನಗೆ. ಸುಮ್ಮನೆ ಇರು. ನಿಮ್ ತಂದೆ ತಯಾರಾಗಿಲ್ಲ, ನೀನ್ ತಯಾರಾಗಿದ್ದೀಯ, ಇರು. ಅದಕ್ಕೆ ಬರ್ತಾ ಇರೋದು ನಾಳೆ ಭಾಷಣ ಸಭೆಗೆ. ಮನೆ ಅಧ್ಯಕ್ಷರೇ.